ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಅಕ್ಟೋಬರ್ ಇಪ್ಪತ್ತ್ಮೂರು ಈ ಈ ದಿನ muddusose ಸಂಚಿಕೆಯಲ್ಲಿ ಏನಾಗಿದೆ ನೋಡೋಣ ಬನ್ನಿ. ನೋಡೋದಕ್ಕೆ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇಲ್ಲ, ಅವರು ಅಷ್ಟು ಸುಲಭವಾಗಿ ಇದರಿಂದ ಈಚೆ ಬರೋಕ್ಕಿಲ್ಲ ಅಂತ ವಿದ್ಯೆ ಅಳ್ತಾ ಹೇಳ್ತಿರ್ತಾಳೆ. ಈ ಕಡೆ ಭದ್ರ ಬರ್ತೀನಂದರೆ ಯಾವುದೇ ಕಾರಣಕ್ಕೂ ನಾವು ಬಡ ಬರಕ್ಕೆ ಬಿಡೋಕ್ಕಿಲ್ಲ ಅಂತ ಹೇಳ್ತಿರ್ತಾನೆ. ಅಲ್ಲಿ ಅವ್ರ ಪರಿಸ್ಥಿತಿ ಏನಾಗಿದೆ ಅಂತ ನೆನೆಸ್ಕೊಂಡ್ರೇ ಭಯ ಆಗಿದೆ ಸರು ಅಂತ ಹೇಳ್ಕೊಂಡು ಅಳ್ತಿರ್ತಾಳೆ ವಿದ್ಯಾ. ಈ ಕಡೆ ಸುಭಾಷ ಭದ್ರನ್ಗೆ ಎಣ್ಣೆ ಅಟ್ಕೊಡ್ತಿರ್ತಾನೆ, ಕೊಡೋಣ ಇಲ್ಲಿ ಅಂತ ಹೇಳಿ ಗ್ಲಾಸ್ ತಗೊಂಡು. ಭದ್ರ ಎಣ್ಣೆ ಬಾಟ್ಲನ್ನೇ ಹಿಡ್ಕೊಂಡು ಕುಡಿತಾ ಇರ್ತಾನೆ. ಹ್ಞೂ, ಇಲ್ಲಿಗೆ ನಾನು ಬಂದಿದ್ದ ಕೆಲಸ ಮುಗೀತು ಅಂತ ಮನಸ್ಸಿನಲ್ಲಿ ಹೇಳ್ಕೊತ ಅಣ್ಣ ಒಂದು ನಿಮಿಷ ಬಂದೆ ಅಂತ ಹೊರಡ್ತಾನೆ ಸುಭಾಷ ಅಲ್ಲಿಂದ. ಇತ್ತ ಅಜ್ಜಮ್ಮನ ತಲೆ ಒತ್ತುತ್ತಾ ಇರ್ತಾಳೆ ಮೋಹನ. ಅತ್ತೆ, ಇನ್ನೊಂದು ಸ್ವಲ್ಪ ಹೊತ್ತು ಸರಿ ಹೋಯ್ತೈತೆ ಅಂತ ಮೋಹನ ಹೇಳ್ತಾಳೆ. ಈಶ್ವರ್ ಈಶ್ವರಿ, ಸಾವಿತ್ರಿ ಮತ್ತು ಚಿತ್ರ, ವಿನಂತಿ ನಾಲ್ಕು ಜನನೂ ಬರ್ತಾರೆ. ಅವ್ವ ಅಂತ ಕರೀತಾಳೆ ಸಾವಿತ್ರಿ. ಅತ್ತೆ, ನಾನು ಸಾವಿತ್ರಿ ವಸಿ ಚಲುವನರಾಜು ಮನೆ ಹತ್ರ ಹೋಗಿ ಬರ್ತೀರಿ ಅಂತ ಹೇಳ್ತಾಳೆ. ಆ ಪಾಪದೊಂದು ಮನೆಗೆ ನೀವ್ಯಾಕೆ ಓದಿರಿ ಅಂತ ಅಜ್ಜಮ್ಮ ಕೇಳ್ತಾಳೆ. ಅವ್ವ, ನಾವೇನು ಅವನ ಸಂ ಆ ಸಂಬಂಧ ಬೆಳ್ಸಕ್ಕೆ ಹೋಗ್ತಾ ಇಲ್ಲ ಅಂತ ಸಾವಿತ್ರಿ ಹೇಳ್ತಾಳೆ. ಉಳ್ಕೊಂಡಿರೋ ಚೂರುಪಾರು ಸಂಬಂಧವ ಕಳ್ಕೊಂಬರಕ್ಕೆ ಹೋಗ್ತಾ ಇದ್ದೀವತ್ತೆ. ಅತ್ತೆ, ಸಂಬಂಧ ಇಲ್ದಿರೋರ್ತಾವ ನಮ್ಮ ಒಡವೆ ಯಾಕಿರಬೇಕು ಅಂತ ಈಶ್ವರಿ ಹೇಳ್ತಾಳೆ. ನನ್ನ ನೆಮ್ಮದಿನೇ ಕಿತ್ಕೊಂಡವ್ರೆ, ಇನ್ನು ಒಡವೆದೇನು ಅನಿಷ್ಟ ಕಳೀತು, ಗ್ರಾಚಾರ ಬಿಟ್ಟೋಯ್ತು ಅಂತ ಸುಮ್ಕಿದ್ಬಿಡಿ ಅಂತ ಅಜ್ಜಮ್ಮ ಹೇಳ್ತಾರೆ. ಮೋಹನ ಅತ್ತೆ ಹೇಳಿದ್ದು ಕರೆಕ್ಟೆ ಅಂತ ಹೇಳ್ತಾಳೆ. ಈಗ ಆ ಒಡವೆ ಕಟ್ಕೊಂಡು ಏನಾಗಬೇಕು, ಹಾಳಾಗೋಗ್ಲಿ ಬಿಟ್ಬಿಡಿ ಅಂತ ಮೋಹನ ಹೇಳ್ತಾಳೆ. ಅಕ್ಕ, ನಾವಿನ್ನೂ ಸುಮ್ಕೆ ಇದ್ದರೆ ಈಗ ನೆಮ್ಮದಿ ಕಿತ್ಕೊಂಡವ್ರೆ, ಈಗ ಆ ಒಡವೆಯನ್ನು ಮಡಿಕೊಂಡು ನೆಮ್ಮದಿಯಾಗಿ ಮೆರೀತಾರೆ ಅಂತ ಈಶ್ವರಿ ಹೇಳ್ತಾಳೆ. ಹ್ಞೂ ಕಣವ್ವ, ಅವಳಾಗ್ಲಿ ಆ ಕುಡ್ಕ ಆಗಲಿ ಏನು ಬೆವರು ಸುರಿಸಿ ಸಂಪಾದನೆ ಮಾಡವ್ರಾ? ಅವಳೇನೋ ಒಳ್ಳೆ ಕೆಲಸ ಮಾಡವಳೆ ಅಂತ ಬಿಟ್ಬಿಡು ಅಂದೀಯಾ? ನಮ್ಮನೆ ಸಂತೋಷ ಕಿತ್ಕೊಂಡವಳು ಯಾವುದೇ ಕಾರಣಕ್ಕೂ ಖುಷಿಯಾಗಿರಬಾರ್ದು ಅಂತ ಸಾವಿತ್ರಿ ಹೇಳ್ತಾಳೆ. ಹಾಂ, ನೀವು ಹೇಳೋದು ಸರಿನೇ, ಕಂಡೋರ್ ಮನೆ ಸೊತ್ತನ್ನು ನಾವ್ಯಾಕೆ ಇಟ್ಕೋಬೇಕು ಅನ್ನೋ ಜ್ಞಾನ ಅವ್ರಿಗೂ ಇರಬೇಕಲ್ವೇ ಅಂತ ಅಜ್ಜಮ್ಮ ಹೇಳ್ತಾಳೆ. ಅಮ್ಮಮ್ಮ, ಅದೆಲ್ಲ ಮಾನ ಮರ್ದಿ ಮರ್ಯಾದೆ ಇರೋರ್ಗೆ, ಮೂರು ಬಿಟ್ಟೋರ್ಗೆ ಪಾಲಿಗೆ ಬಂದಿದ್ದೆ ಪಂಚಾಮೃತ ಅಂದ್ಕೊಂಡು ಗುಳುಂ ಸಹ ಮಾಡ್ಕೊಬಿಡ್ತಾರೆ ಅಷ್ಟೇಯ ಅಂತ ವಿನಂತಿ ಹೇಳ್ತಾಳೆ. ಅಮ್ಮಮ್ಮ, ಆ ಒಡವೆ ನೆಪ ಇಟ್ಕೊಂಡು ಯಾರು ನಮ್ಮ ಹಟ್ಟಿ ತಾಕ್ ಬರಬಾರ್ದು ಅಲ್ವಾ, ಇವರಿಬ್ರು ಹೋಗಿ ನಮ್ಮ ಒಡವೆನ ಈಸ್ಕೊಂಬಂದ್ಬಿಡ್ಬೇಕು ಅಂತ ಚಿತ್ರ ಹೇಳ್ತಿರ್ತಾಳೆ. ಸರಿ, ಹೋಗಿ ಆ ಒಡವೆನ ಈಸ್ಕೊಬರೋದ್ರ ಜೊತೆಗೆ ಅವಳ ನೆರಳು ಈ ಹಟ್ಟಿ ಕಡೆ ಬೀಳಬಾರ್ದು ಅಂತ ಹೇಳ್ಬಿಟ್ಟು ಬನ್ನಿ ಅಂತ ಅಜ್ಜಮ್ಮ ಹೇಳ್ತಾಳೆ. ನೀನೇನು ತಲೆ ಕೆಡ್ಸ್ಕೋಬೇಡ ಕಣವ್ವ, ನಾನು ಹೇಳ್ತೀನಿ ಅಂತ ಹೇಳಿ ಸಾವಿತ್ರಿ ಅದಕ್ಕೆ ಬಾ ಹೋಗೋಣ ಅಂತ ಹೇಳಿ ಅಲ್ಲಿಂದ ಸಾವಿತ್ರಿ ಈಶ್ವರಿ ಹೊರಡುತ್ತಾರೆ. ಇತ್ತ ಭದ್ರ ಆಟ ಸಾಮಾನ್ದು ಬಾಕ್ಸ್ ಎತ್ಕೊಬಂದಿರ್ತಾನೆ. ಆ ಬಾಕ್ಸ್ನ ಬಿಚ್ಚಿ ಆಟ ಸಾಮಾನೆಲ್ಲ ಎಸಿತಿರ್ತಾನೆ. ಅದರಲ್ಲಿ ಜೋಡಿ ಬೊಂಬೆ ಸಿಗುತ್ತೆ. ಸಿ ಆ ಜೋಡಿ ಬೊಂಬೆ ನೆನೆಸ್ಕೊಂಡು, ಅಯ್ಯೋ ಗೌಡ್ರೆ, ನೀವು ತಂದಿರೋ ಉಡುಗೊರೆ ಮಡ್ಗೋಕ್ಕೆ ಜಾಗ ಇಲ್ಲ, ಇನ್ನೇನು ತಂದಿದ್ದೀರ ಮತ್ತೆ ಅಂತ ವಿದ್ಯೆ ಹೇಳ್ತಾಳೆ. ತಕೊಳ್ಳಮ್ಮಿ ನೋಡು ಅಂತ ಹೇಳಿ ಭದ್ರ ಆ ಬಾಕ್ಸ್ನ ಇಡ್ತಾನೆ. ವಿದ್ಯಾ ಆ ಬಾಕ್ಸ್ನ ಬಿಚ್ಚಿ, ಇದೇನು ಗೌಡ್ರೆ ಮಕ್ಳು ಹಾಕ್ಕೊಳೋ ಶೂವು, ಬಟ್ಟೆ, ಗೊಂಬೆ, ಆಟ ಸಾಮಾನೆಲ್ಲ ತಂದಿದ್ದೀರಾ, ಏನು ಸಮಾಚಾರ ಅಂತ ವಿದ್ಯೆ ಕೇಳ್ತಾಳೆ. ಅಮ್ಮಿ, ಇವೆಲ್ಲ ಚಿಕ್ಕ ಮಕ್ಳು ಹಾಕ್ಕೊಳೋದಲ್ಲ, ಹಾಕ್ಕೊಳಂಗಿದ್ದಂಗಲ್ಲ ಅಮ್ಮಿ, ಇವೆಲ್ಲ ಚಿಕ್ಕ ಮಕ್ಕಳ್ದೆಯ್ಯ ನೋಡಿ, ಇವೆಲ್ಲ ಕುಯ್ ಕುಯ್ ಅಂತೈತೆ, ಇನ್ನೂ ಕೆಲವು ಎಲ್ಲ ಆಟ ಆಡೋಕೆ ಸಂದಾಕಿರ್ತೈತೆ ಭದ್ರ ಹೇಳ್ತಾನೆ. ಗೌಡ್ರೆ, ಕೂಸು ಹುಟ್ಟೋದಕ್ಕೆ ಮುಂಚೆ ಕುಲಾವಿ ಹೊಲ್ಸಿದ್ದನ್ನ ಕೇಳಿದ್ದೀವಿ, ಆದರೆ ನೀವು ನೋಡಿದ್ರೆ ಖುಷಿ ವಿಷಯ ಹೇಳೋದಕ್ಕೆ ಮುಂಚೆನೇ ಇದೆಲ್ಲ ಹೊತ್ಕೊಬಂದಿದ್ದೀರಾ. ಇನ್ನು ನಾನು ತಾಯಿ ಆಗ್ತೀನಿ ಅಂತ ಗೊತ್ತಾದರೆ ಇನ್ನೇನೇನು ತರಬೇಡ ಅಂತ ವಿದ್ಯೆ ಹೇಳ್ತಾಳೆ. ಅಮ್ಮಿ, ಅವತ್ತೊಂದು ದಿವಸ ನಿನಗೆ ಪಲ್ಲಕ್ಕಿ ಎತ್ಕೊಂಡು ಪಲ್ಲಕ್ಕಿಯಲ್ಲಿ ಕುಳ್ಸಿ ಮೆರೆಸ್ಬಿಡೋದಯ್ಯ ಅಂತ ಭದ್ರ ಹೇಳ್ತಾನೆ. ಗೌಡ್ರೆ, ನಾನೇನಾದರೂ ತಾಯಿ ಆದರೆ ನಿಮ್ಗೂ ನಿಮಗೆ ಅಷ್ಟೊಂದು ಸಂತೋಷ ಆಗ್ತೈತೆ ಅಂತ ವಿದ್ಯೆ ಕೇಳ್ತಾಳೆ. ಅದನ್ನೇ ನಮ್ಮಿ ಹಿಂಗೆ ಕೇಳ್ತಾ ಇದ್ದಿ, ಶಿವರಾಮೇಗೌಡ್ರ ಮೊಮ್ಮಗ ಈ ಭದ್ರೇಗೌಡನ ವಾರಸ್ದಾರ ಹಟ್ಟಿಗೆ ಬತ್ತಾವನೆ ಅನ್ನೋ ಖುಷಿ ವಿಚಾರ ಇನ್ನೇನಮ್ಮಿ ಅದೇ, ಅದನ್ನು ಬರೀ ಬಾಯಿ ಮಾತಾಗಿ ಹೇಳೋಕ್ಕಾಗಕ್ಕಿಲ್ಲ ಕಣಮ್ಮಿ ಅಂತ ಭದ್ರ ಹೇಳ್ತಾನೆ. ನಿಮ್ಮ ಆಸೆ ಹಟ್ಟಿಯವರು ಎಲ್ಲರೂ ಆಸೆನೂ ನನಗೆ ಗೊತ್ತಾತೈತೆ ಗೌಡ್ರೆ, ನೀವೇನು ಯೋಚನೆ ಮಾಡಬೇಡ್ರಿ, ಇನ್ನು ಒಂದು ವರ್ಷ ಆಟೆಯ ಜೂನಿಯರ್ ಭದ್ರೇಗೌಡ್ರನ್ನ ನಿಮ್ಗೆ ಕೊಡ್ತೀನಿ ಬಿಡಿ ಅಂತ ವಿದ್ಯೆ ಹೇಳ್ತಾಳೆ. ಅಮ್ಮಿ, ನಿನ್ನ ಮಾತು ಕೇಳಿ ನನಗೆ ಎಷ್ಟು ಖುಷಿ ಆತೈತಂದರೆ ಆ ದಿನ ಆ ಕ್ಷಣ ಯಾವಾಗ ಬರ್ತೈತೋ ಅಂತ ಕಾಯ್ತಾ ಇದ್ದೀನಿ ಕಣಮ್ಮಿ. ಏನಾದರೂ ಬಂತು ಬಂತು ಅಂತ ಇಟ್ಕೋ, ಬತ್ತಾನ ಬಾಬೂಪ ಅಂದ್ಕೊಂಡು ಮೀಸೆ ತಿರ್ಕೊಂಡು ಓಡಾಡ್ಬಿಡ್ತೀನಿ ಕಣಮ್ಮಿ ಅಂತ ಭದ್ರ ಹೇಳಿದ್ದನ್ನ ನೆನೆಸ್ಕೊಂಡು ಗೊಂಬೆನ ನೋಡ್ಕೊಳ್ತಾ ಇರ್ತಾನೆ. ಅಪ್ಪನ ಅಳಿಮಯ್ಯ ಅಂತ ಭದ್ರನ್ಗೆ ಕನ್ವರ್ಕೆ ಅಂದರೆ ನೆನಪಿಗೆ ಆಗಾಗ ವಿದ್ಯೆ ಕಾಣಿಸ್ತಾ ಇರ್ತಾಳೆ. ಗೌಡ್ರೆ, ಮದುವೆ ನಿಲ್ಲಿಸ್ಬೇಕು ಅಂತ ಪೊಲೀಸರಿಗೆ ಫೋನ್ ಮಾಡಿದ್ದು ನಾನೇಯ ಅಂತ ವಿದ್ಯೆ ಹೇಳ್ತಾಳೆ. ಏಯ್, ನನ್ನ ಕಣ್ಮುಂದೆ ಕಾಣಿಸ್ಬೇಡ, ಹೊಂಟೋಗು ಅಂತ ಭದ್ರ ಹೇಳ್ತಾನೆ. ಏನು ಗೌಡ್ರೆ, ನಿಮ್ಮಪ್ಪ ಜೈಲಿಗೆ ಹೋಗೋಕೆ ಕಾರಣ ನಾನೇಯ ಅಂತ ವಿದ್ಯೆ ಹೇಳ್ತಿರ್ತಾಳೆ. ಹೊಂಟೋಗು ಅಂತ ಹೇಳ್ತಿದ್ರೆ ಏನು ಹೋಗ್ತಾ ಇಲ್ಲ, ಮಾಟ್ಗಾತಿ ಮೋಸಗಾತಿ ಅಂತ ಬೊ ಗೊಂಬೆನ ತಂದು ಎಸಿತಾನೆ. ನಿಮ್ಮಪ್ಪಯ್ಯ ಎಲ್ಲರ ಮುನ್ಕೂಟೆ ಜನ್ ಜೈಲಲ್ಲಿ ಅಷ್ಟೊಂದೆಲ್ಲ ಕಷ್ಟ ಅನುಭವಿಸಿ ಅವಮಾನ ಪಡೋದಕ್ಕೆ ನಾನೇ ಕಾರಣ ಅಂತ ಹೇಳ್ತಾಳೆ ವಿದ್ಯಾ. ಹೇಳ್ತಾ ಇವನಿ ಕೇಳು, ನಾನು ಕೋಪ ಬರ್ಸ್ಬೇಡ, ಕೋಪ ಬಂದರೆ ನಾನು ಮನುಷ್ಯ ಆಗೋಕ್ಕಿರೋಕ್ಕಿಲ್ಲ ಅಂತ ಬ ಭದ್ರ ಬೊಂಬೆ ಎಸಿತಾನೆ. ಮತ್ತು ಗೌಡ್ರೆ, ನೀವು ನಿಮ್ಮ ಹಟ್ಟಿಯವರು ಆರು ತಿಂಗಳು ನೋವು ಅನುಭವಿಸೋದಕ್ಕೆ ನಿ ಕಾರಣ ನಾನೇಯ ಅಂತ ಹೇಳ್ತಾಳೆ ವಿದ್ಯಾ. ಲೇ ನಂಬಿಕೆ ದ್ರೋಹಿ, ನನ್ನ ನಂಬಿಕೆ ಕಿತ್ಕೊಂಡ ನಯವಂಚಕಿ, ಸುಮ್ಕೆ ಹೊಂಟೋಗು, ಇಲ್ಲಾಂದರೆ ಸುಮ್ಕೆ ಬಿಡೋಕ್ಕಿಲ್ಲ ಅಂತ ಬೊಂಬೆ ಎಸಿತಾನೆ. ಕಿರ್ಚಾಡ್ತಾ ರೂಮೆಲ್ಲ ಅವಳನ್ನ ನೆನ್ಪು ಮಾಡ್ಕೊತ ಎಸಿತಾ ಇರ್ತಾನೆ ಬೊಂಬೆನ. ಇತ್ತ ವಿದ್ಯಾ ಅವ್ರ ಮನೆಯಿಂದ ಹೊರಗಡೆ ಬಂದು ಕುತ್ಕೊತಾಳೆ. ಕುತ್ಕೊಂಡು ಹಿಂದೆದೆ ನೆನ್ಪು ಮಾಡ್ಕೊಂಡಿರ್ತಾಳೆ. ಭದ್ರನ್ನು ಮತ್ತು ವಿದ್ಯಾ ಅವ್ರ ಮನೆಗೆ ತವ್ರ ಮನೆಗೆ ಬಂದಿದ್ದನ್ನು ನೆನ್ಪು ಮಾಡ್ಕೊತಾ ಇರ್ತಾಳೆ. ವಿದ್ಯಾ ಅಂತ ರತ್ನ ಬರ್ತಾಳೆ. ಅವ್ವ, ಅವ್ರು ನನಗೆ ಶಾನ ನೆನಪಾಗ್ತವ್ರೆ ಕಣವ್ವ, ಈಗಲೇ ಅವ್ರನ್ನ ನೋಡಿ ಅವ್ರ ಕೂಟೆ ಕ್ಷಮೆ ಕೇಳಬೇಕು ಅಂತ ಅಂತ ಅನ್ನಿಸ್ತೈತೆ ಕಣವ್ವ ಅಂತ ವಿದ್ಯಾ ಹೇಳ್ತಾಳೆ. ಈಗಿರೋ ಪರಿಸ್ಥಿತಿಯಲ್ಲೇ ಅದು ಹೆಂಗವ್ವ ಸಾಧ್ಯ ಆದೀತು ಅಂತ ರತ್ನ ಹೇಳ್ತಾಳೆ. ಅದು ನನಗೆ ಅರ್ಥ ಆಯ್ತೈತೆ ಕಣವ್ವ, ಆದರೆ ಅಲ್ಲವರು ಏನು ಏನು ಮಾಡವ್ರೆ ಅಂತ ನನಗೆ ಸಾನ ಆತಂಕ ಆತದೆ ಅಂತ ವಿದ್ಯೆ ಹೇಳ್ತಾಳೆ. ನೋಡವ್ವ, ಚಕ್ರ ತಿರ್ಗ್ದಂಗೆಲ್ಲ ಕಾಲ ಬದಲಾತದೆ. ಇವತ್ತಿರೋ ಕಷ್ಟಗಳೆಲ್ಲ ಕರಗಿ ಅಳಿಯಂದ್ರ ಮನಸ್ಸು ಕರಗೋ ಟೈಮ್ ಬರ್ತದೆ. ಆವತ್ತು ನಿನ್ನ ಅಳಿಯಂದ್ರು ಕ್ಷಮಿಸಿ ಒಪ್ಕೊತಾರೆ ಕಣವ್ವ. ಅಲ್ಲಿಗಂಟ ನೀನು ನಂಬಿಕೆ ಕಳ್ಕೊಂಡ್ದಂಗೆ ತಾಳ್ಮೆಯಿಂದ ಇರಬೇಕು ಅಂತ ರತ್ನ ಹೇಳ್ತಾಳೆ. ಆ ದಿನ ಇವತ್ತೇ ಬಂದರೆ ಎಷ್ಟು ಚೆನ್ನಾಗಿರ್ತೈತೆ ಅಲ್ಲೇನವ್ವ ಅಂತ ವಿದ್ಯೆ ಕೇಳ್ತಾಳೆ. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಸರಿ ಬಾ, ಕತ್ಲೆಯಲ್ಲಿ ಒಬ್ಬಳೇ ಕುಂತ್ಕೋಬೇಡ ಅಂತ ರತ್ನ ಹೇಳ್ತಾಳೆ. ಅವ್ವ, ನಾನು ಯಾಕೋ ಒಂಟಿ ಆಗಿರಬೇಕು ಅನ್ನಿಸ್ತದೆ, ಸರಿ ನೀನು ಹೋಗು, ಆಮೇಲೆ ಬರ್ತೀನಿ ನಾನು ಅಂತ ವಿದ್ಯೆ ಹೇಳ್ತಾಳೆ. ಸರಿ ಹುಷಾರು, ಜಾಸ್ತಿ ಹೊತ್ತಿರಬೇಡ ಅಂತ ಹೇಳಿ ಒಳಗಡೆ ಹೋಗ್ತಾಳೆ ರತ್ನ. ವಿದ್ಯೆ ಹೊಟ್ಟೆನ ಮುಟ್ಕೊತ ಎಲ್ಲ ಚೆಂದಾಗಿದ್ದು ನಿಮ್ಮಪ್ಪ ನನ್ನ ಜೊತೆಯಲ್ಲಿದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅಂತಿದ್ದಂಗೆ ಈಶ್ವರಿ ಮತ್ತು ಸಾವಿತ್ರಿ ಕಾರಲ್ಲಿ ಬಂದು ಇಳಿತಾರೆ. ವಿದ್ಯಾ ತಂಗಿ ಹೊರಗಡೆ ಬಂದು ಅವ್ವ ದೊಡ್ಡ ಮನೆಯಿಂದ ಕಾರ್ ಬಂದದೆ ಅಂತ ಹೇಳ್ತಾಳೆ. ಎಲ್ಲರೂ ಹೊರಗಡೆ ಬರ್ತಾರೆ. ಇತ್ತ ಭದ್ರ ನಂಬಿಕೆ ನಂಬಿಸಿ ಕುತ್ತಿಗೆ ಕೊಯ್ದ್ಬಿಟ್ಲು ಅಂತ ಕನ್ವರಿಸ್ತಿರ್ತಾನೆ. ವಿನಂತಿ ಊಟ ತಗೊಬರ್ತಾಳೆ. ಭದ್ರಮಾಮ ಅಂದ್ಕೊಂಡು ಬರ್ತಾಳೆ ವಿನಂತಿ. ವಿನಂತಿ ಕೂತ್ಕ, ಅವಳು ಮೋಸಗಾತಿ ಅಲ್ವೇ, ನನಗೆ ನಂಬಿಸಿ ಕುತ್ತಿಗೆ ಕೊಯ್ದಿಲ್ ಕೊಯ್ದಿಲ್ವೇ, ಅವಳನ್ನೇಟೆಲ್ಲ ನಂಬಿದ್ವಿ ಅಲ್ವೇ ವಿನಂತಿ ಅಂತ ಭದ್ರ ಹೇಳ್ತಾನೆ. ಹ್ಞೂ ಬಾವ ಅಂತ ಒನ್ ನಯವಂಚಕಿನ ನೆನೆಸ್ಕೊಂಡು ನೀನು ಯಾಕೆ ಕೊರಗ್ತಾ ಇದ್ದೀಯಾ, ಅವಳೆಂಥವಳು ಅಂತ ಗೊತ್ತಾದ ಮೇಕೆ ಅವಳನ್ನ ಮನಸ್ಸಿಂದ ಕಿತ್ತು ಬಿಸಾಕು, ಅಂಥವಳಿಗೋಸ್ಕರ ನೀನು ಯಾಕೆ ಮಾಮ ತಲೆ ಕೆಡ್ಸ್ಕೊತಾ ತಲೆ ಕೆಡ್ಸ್ಕೊಂಡಿದ್ದೀಯಾ ಅಂತ ವಿನಂತಿ ಹೇಳ್ತಾಳೆ. ಅವಳನ್ನೇಟ್ಟು ನಂಬಿದ್ದೆ ನಮ್ಮೆಲ್ಲರಿಗೂ ನಂಬಿಸಿ ಕುತ್ತಿಗೆ ಕೊಯ್ದ್ಬಿಟ್ಲು ಅಂತ ಭದ್ರ ಹೇಳ್ತಾನೆ. ಅಂಥ ದ್ರೋಹಿಗೋಸ್ಕರ ನೀವು ನೋ ನೀವು ನೋವು ತಿಂತಾ ಇದ್ದರೆ ನಿನಗೋಸ್ಕರ ಇರೋ ನಮಗೆಲ್ಲ ಎಷ್ಟು ನೋವು ಆತೈತೆ ಯೋಚನೆ ಮಾಡು ಮಾಮ. ಮೋಸ ಮಾಡಲೇಬೇಕು ಅಂತ ಮೋಸದ ದಾರಿಯಲ್ಲಿ ಬಂದವ್ರು ಬಂದವಳಿಗೋಸ್ಕರ ನೀನು ನಮಗೆಲ್ಲ ನೋವು ಕೊಟ್ಟೀಯಾ? ನೀನಿಲ್ಲಿ ಒದ್ದಾಡ್ತಾ ಇದ್ರೆ ಅಲ್ಲಿ ಮಾವ ಎಷ್ಟು ನೋವು ಪಡ್ತಾವ್ರೆ ಗೊತ್ತೇ? ಅವ್ರನ್ನ ಇಂಥ ಪರಿಸ್ಥಿತಿಯಲ್ಲಿ ನೋಡೋಕ್ಕಾಗ್ತಾ ಇಲ್ಲ ಮಾಮ ಅಂತ ವಿನಂತಿ ಹೇಳ್ತಿರ್ತಾಳೆ. ದಿಟ ವಿನಂತಿ, ನಾನು ಮಾಡಿರೋ ತಪ್ಪಿಂದಾಗಿ ಅಪ್ಪನಿಗೆ ನೋವು ಅನುಭವಿಸಂಗಾಯ್ತು. ಅವ್ರ ಮನ್ಸಿಗಾಗಿರೋ ನೋವನ್ನ ನಾನು ಹೆಂಗೆ ಸರಿ ಮಾಡಲಿ ಹೇಳು ಹತ್ರ ಬದ್ ಅಂತ ಭದ್ರ ಹೇಳ್ತಾನೆ. ಮಾಮ ನಾನು ಸರಿ ಮಾಡ್ತೀನಿ ಇದರಲ್ಲಿ ನಿಂದೇನು ತಪ್ಪಿಲ್ಲ ಅಂತ ನಾನು ಅವ್ರಿಗೆ ಅರ್ಥ ಮಾಡಿಸ್ತೀನಿ. ಅವ್ರ ಮನಸ್ಸನ್ನ ನಾನು ಸರಿ ಮಾಡ್ತೀನಿ ಮಾವ ಅಂತ ವಿನಂತಿ ಹೇಳ್ತಾಳೆ. ದಿಟ್ಟವಾಗ್ಲೂ ನೀನು ಮನಸ್ಸನ್ನು ಸರಿ ಮಾಡ್ತೀಯಾ ವಿನಂತಿ ಅಂತ ಭದ್ರಾ ಕೇಳ್ತಾನೆ. ನಾನು ಮಾತು ಕೊಡ್ತಾ ಇದ್ದೀನಿ ತಾನೆ, ಮಾವ ಸರಿ ಹೋಗಬೇಕು, ಅವ್ರು ಊಟ ಮಾಡಬೇಕಂದ್ರೆ ನೀನು ಇವಾಗ ಊಟ ಮಾಡಬೇಕು ಅಂತ ವಿನಂತಿ ಹೇಳ್ತಾಳೆ. ಬೇಡ ವಿನಂತಿ, ನನಗೂಟ ಸೇರ್ತಾ ಇಲ್ಲ, ನನಗೆ ಹಸ್ವಿಲ್ಲ ಅಂತ ಭದ್ರ ಹೇಳ್ತಾನೆ. ಅಲ್ಲ ಮಾಮ, ನೀನೇ ಅವಳನ್ನ ಮೋಸಗಾತಿ ಅಂದ್ಬಿಟ್ಟು ಅವಳಿಗೋಸ್ಕರ ನೀನೇ ಊಟ ಮಾಡೋಕ್ಕಿಲ್ಲ ಅಂತಂದರೆ ನಿನಗೋಸ್ಕರ ಸಂಕಟ ಪಡ್ತಿರೋ ಮಾವನಿಗೋಸ್ಕರ ನನಗೋಸ್ಕರ ಊಟ ಮಾಡೋಕ್ಕಿಲ್ವೇ ಮಾಮ? ನೀನು ಊಟ ಮಾಡೋಕ್ಕೆ ಗಂಟ ನಾನು ಮಾಡೋಕ್ಕಿಲ್ಲ ಅಂತ ವಿನಂತಿ ಕುತ್ಕೊತಾಳೆ. ನೀವೆಲ್ಲ ಏಟ್ ಒಳ್ಳೆಯವರು, ಮೊನ್ನೆಲ್ಲ ನಂಬಿಸಿ ಮೋಸ ಮಾಡಿಬಿಟ್ಲು ಅಂತ ಕನೂರ್ ಕನ್ವರ್ಕೆ ಮಾಡಿಕೊಂಡು ವಿನಂತಿಯವರು ತೊ ವಿನಂತಿ ತೊಡೆ ಮೇಲೆ ಮಲ್ಕೊಬಿಡ್ತಾನೆ. ಈಗ ಇತ್ತ ಈಗ ಬಂದರೆ ಅಂತ ರತ್ನ ಕೇಳ್ತಾಳೆ. ಅಮ್ಮ ಬನ್ನಿ ಕುತ್ಕೊಳ್ಳಿ ಅಂತ ವಿದ್ಯಾವರಪ್ಪ ಹೇಳ್ತಾನೆ. ನೀವು ನಾಟಕ ಮಾಡೋದಕ್ಕೆ ಇದು ಸ್ಟೇಜು ಅಲ್ಲ, ನಾವು ನೋಡೋಕೆ ಬಂದಿರೋ ಪ್ರೇಕ್ಷಕರನ್ನು ಅಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಯಾಕೆ ಹಿಂಗೆ ಮಾಡ್ತಾ ಇದ್ ಮಾತಾಡ್ತಾ ಇದ್ದೀರಾ? ಅಟ್ಟಿಗೆ ಬಂದ ಸಂಬಂಧಿಕರನ್ನ ಕೂತ್ಕೊಳ್ಳಿ ಅನ್ನೋದು ತಪ್ಪೆ ಅಂತ ವಿದ್ಯಾವರಪ್ಪ ಕೇಳ್ತಾನೆ. ನಾವಿಲ್ಲಿ ಕೂತ್ಕೊಂಡು ನಿಮ್ಮ ತಾವ ಉಪಚಾರ ಮಾಡಿಸ್ಕೊಂಡು ಸಂಬಂಧ ಬೆಳ್ಸಕ್ಕೆ ಬಂದಿಲ್ಲ. ಇರೋ ಸಂಬಂಧ ಮುರ್ಕೊಂಡು ತಾಳಿಶಾಸ್ತ್ರ ಮಾಡುವಾಗ ನಗ ವರ್ ಒಡವೆ ಕೊಟ್ರಿ ತಾನೆ, ಅದನ್ನು ಈಸ್ಕೊಂಡು ಹೋಗಕ್ಕೆ ಬಂದಿದ್ದೀವಿ ಅಂತ ಈಶ್ವರಿ ಹೇಳ್ತಾಳೆ. ಅಲ್ಲ ಅವರೇ, ಏನೋ ಕೆಟ್ಟಗಳಿಗೆ ಏನೋ ನಡಿಬಾರ್ದು ನಡೆದೋಯ್ತು, ಅದನ್ನೇ ಮನಸ್ಸಿನಲ್ಲಿ ಮಾಡಿಕೊಂಡು ತಿಳಿ ಬ ತಿಳಿದೋರಾಗಿ ನೀವೇ ಹಿಂಗೆ ಮಾತಾಡಿದ್ರೆ ಹೆಂಗಮ್ಮ ಅವರೇ ಅಂತ ರತ್ನ ಹೇಳ್ತಾಳೆ. ಓಹೋ, ಇನ್ನೇನು ಮಾತಾಡಿದೆ, ಎಲ್ಲ ಒಡವೆಯನ್ನು ನೀವೇ ಮಾಡ್ಕೋಬೇಕು ಅಂತ ಇದ್ರಾ? ಸಿಕ್ಕಿದ್ರೆ ಸೀರುಂಡೆ ಅಂತವ ಬಡ್ದು ಬಾಯಿಗೆ ಹಾಕ್ಕೊಬಿಡ್ಬೇಕಂತ ಯೋಚನೆ ಮಾಡಿದ್ರೋ ಏನೋ ಅಂತ ಸಾವಿತ್ರಿ ಹೇಳ್ತಾಳೆ. ಅವ್ವ ಒಡವೆ ತಕಂಬ ಅಂತ ವಿದ್ಯಾ ಹೇಳ್ತಾಳೆ. ರತ್ನ ಸಾವಿತ್ರಿ ಕೈಯಲ್ಲಿ ತಂದ್ಕೊಡ್ತಾಳೆ ಒಡವೆನೆಲ್ಲ. ಸಾವಿತ್ರಿ ಎಲ್ಲ ನೋಡ್ಬಿಟ್ಟು ಕತ್ತಲ್ಲಾಡಿಸ್ತಾಳೆ ಸರಿಯಾಗಿದೆ ಅಂತ. ಸಾವಿತ್ರಿ, ಈಗ ಇವಳು ಮೈ ಮೇಲೆ ಇರೋ ಒಡವೆ ನಾವು ಕೊಟ್ಟಿದ್ದೆ ಅಲ್ವೇ ಅಂತ ಈಶ್ವರಿ ಹೇಳ್ತಾಳೆ. ಹ್ಞೂ ಅತ್ಗೆ ಅಂತ ಸಾವಿತ್ರಿ ಹೇಳ್ತಾಳೆ. ವಿದ್ಯಾ ಅವಳ ಮೈ ಮೇಲೆ ಇರೋ ಒಡವೆನೆಲ್ಲ ಬಿಚ್ಚಿ ಕೊಡ್ತಾಳೆ. ಬೆಲೆನೇ ಕಟ್ಟೋಕ್ಕಾಗ್ದಿರೋ ಆಸ್ತಿ ಅಂದರೆ ಅದು ಗೌಡ್ರ ಪ್ರೀತಿ. ಅದು ಒಂದು ನನ್ನ ಪಾಲಿಗೆ ಸಿಕ್ಬಿಟ್ರೆ ಆಟೆ ಸಾಕು, ಈ ಒಡವೆ ಯಾವುದು ನನಗೆ ಬೇಡ ಅಂತ ಹೇಳಿ ವಿದ್ಯಾ ಒಡವೆನೆಲ್ಲ ಕೊಟ್ಬಿಡ್ತಾಳೆ. ವಿದ್ಯಾ ಕೈಯಲ್ಲಿ ಉಂಗುರ ನೋಡಿ ಸಾವಿತ್ರಿ, ಆ ಉಂಗುರನೂ ಕೊಡು, ಅದನ್ನು ಬೇರೆ ಸ್ಪೆಷಲ್ಲಾಗಿ ಹೇಳ್ಬೇಕೇ, ಕೊಡು ಅಂತ ಕೇಳ್ತಾಳೆ. ನೋಡಿ, ಇದನ್ನು ನಮ್ಮ ಗೌಡ್ರು ಸಾನ ಪ್ರೀತಿಯಿಂದ ಕೊಟ್ಟಿದ್ದು ಅಂತ ವಿದ್ಯೆ ಹೇಳ್ತಾಳೆ. ನಿನ್ಗೆ ಆ ಯೋಗ್ಯತೆ, ಭದ್ರನ್ ಪ್ರೀತಿ ಪಡ್ಕೊಳೋ ಯೋಗ್ಯತೆ ಗದಾದ ಅಂತ ಈಶ್ವರಿ ಕೇಳ್ತಾಳೆ. ಆ ಉಂಗುರನ್ನು ಬಿಚ್ಚಿ ಕೊಟ್ಬಿಡ್ತಾಳೆ ವಿದ್ಯಾ. ಬೇರೆ ಏನಿದ್ದದು, ಆ ಕಾಲುಂಗುರನ್ನು ಬಿಚ್ಕೊಡು ಅಂತ ಸಾವಿತ್ರಿ ಕೇಳ್ತಾಳೆ. ಎಲ್ರೂ ಗಾಬರಿ ಆಗ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.